ಆರನೇ ತರಗತಿ ಗಣಿತ ಅಭ್ಯಾಸ ಮೂರು ಬಿಂದು ಮೂರು, ಪ್ರಶ್ನೆ ಮೂರು. ಭಾಗವಾಗುವಿಕೆಯ ಪರೀಕ್ಷೆಗಳನ್ನು ಬಳಸಿ ಕೆಳಗಿನ ಯಾವ ಸಂಖ್ಯೆಗಳು ಆರರಿಂದ ಭಾಗವಾಗುತ್ತವೆಂದು ನಿರ್ಧರಿಸಿ. ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ ಇಲ್ಲಿ ಹತ್ತು ಸಂಖ್ಯೆ, ಒಟ್ಟು ಹತ್ತು ಸಂಖ್ಯೆಗಳಿದ್ದಾವೆ. ಈ ಸಂಖ್ಯೆಗಳು ಆರರಿಂದ ಭಾಗವಾಗುತ್ತವೆಯೋ ಅಥವಾ ಇಲ್ಲವೋ ಅನ್ನೋದನ್ನು ನಾವು ನೋಡಬೇಕೀಗ. ಕೊಟ್ಟಿರುವ ಸಂಖ್ಯೆ ಆರರಿಂದ ಭಾಗ ಆಗುತ್ತೋ ಇಲ್ಲವೋ ಅನ್ನೋದನ್ನು ನಾವು ಹೇಗೆ ನೋಡ್ತೇವೆ? ಕೊಟ್ಟಿರುವ ಸಂಖ್ಯೆ ಎರಡರಿಂದನೂ ಭಾಗ ಆಗಬೇಕು ಮತ್ತು ಮೂರರಿಂದನೂ ಭಾಗ ಆಗಬೇಕು. ಎರಡು ಮತ್ತು ಮೂರರಿಂದ ಭಾಗ ಆದರೆ ಆ ಸಂಖ್ಯೆ ಆರರಿಂದ ಭಾಗ ಆಗುತ್ತೆ. ಈ ಕೊಟ್ಟಿರೋ ಸಂಖ್ಯೆ ಎರಡರಿಂದ ಭಾಗ ಆಗುತ್ತೆ ಇಲ್ವೋ ಅನ್ನೋದನ್ನು ಮೊದಲು ನೋಡೋಣ. ಈ ಕೊನೆಯ ಸಮ ಒಂದರ ಸ್ಥಾನದಲ್ಲಿರುವ ಸಂಖ್ಯೆ ಸಮಸಂಖ್ಯೆ ಆದರೆ ಅಥವಾ ಸೊನ್ನೆ ಇದ್ದರೆ ಅದು ಎರಡರಿಂದ ಭಾಗ ಆಗುತ್ತೆ. ಇಲ್ಲಿ ಒಂದರ ಸ್ಥಾನದಲ್ಲಿ ನಾಲ್ಕಿದೆ, ಅದು ಸಮಸಂಖ್ಯೆ, ಅದರಿಂದ ಎರಡರಿಂದ ಭಾಗ ಆಗುತ್ತೆ. ಇದು ಮೂರರಿಂದ ಭಾಗ ಆಗುತ್ತೆ ಇಲ್ವೋ ಅನ್ನೋದನ್ನು ನೋಡೋಣ. ಮೂರರಿಂದ ಭಾಗ ಆಗುತ್ತೆ ಇಲ್ವೋ ಅನ್ನೋದನ್ನು ಹೇಗೆ ಪರೀಕ್ಷೆ ಮಾಡಬೇಕು? ಈ ಎಲ್ಲ ಅಂಕೆಗಳನ್ನು ಸಂಖ್ಯೆಗಳನ್ನು ನಾವು ಕೂಡಿಸಬೇಕು. ಬಂದ ಮೊತ್ತ ಮೂರರಿಂದ ಭಾಗ ಆಗುತ್ತೆ ಇಲ್ಲೋ ಅದನ್ನು ನೋಡಬೇಕು. ಎರಡು ಅಧಿಕ ಒಂಬತ್ತು ಹನ್ನೊಂದು, ಹನ್ನೊಂದು ಅಧಿಕ ಏಳು ಹದಿನೆಂಟು, ಹದಿನೆಂಟು ಅಧಿಕ ಒಂದು ಹತ್ತೊಂಬತ್ತು, ಹತ್ತೊಂಬತ್ತು ಅಧಿಕ ನಾಲ್ಕು ಇಪ್ಪತ್ತ್ಮೂರು, ಇಪ್ಪತ್ತ್ಮೂರು ಅಧಿಕ ನಾಲ್ಕು ಇಪ್ಪತ್ತೇಳು. ಇಪ್ಪತ್ತೇಳು ಇದು ಮೂರರಿಂದ ಭಾಗ ಆಗುತ್ತೆ. ಮೂರೊಂಬತ್ತಲೆ ಇಪ್ಪತ್ತೇಳು. ಆದ್ದರಿಂದ ಇದು ಆರರಿಂದನೂ ಭಾಗ ಆಗತ್ತೆ. ಇದು ಎರಡರಿಂದನೂ ಭಾಗ ಆಗುತ್ತೆ, ಮೂರರಿಂದನೂ ಭಾಗ ಆಗುತ್ತೆ. ಆದ್ದರಿಂದ ಇದು ಆರರಿಂದನೂ ಭಾಗ ಆಗುತ್ತೆ. ಮುಂದಿನ ಸಂಖ್ಯೆ ಒಂದು ಸಾವಿರದ ಎರಡುನೂರ ಐವತ್ತೆಂಟು. ಇಲ್ಲಿ ಸಮ ಸಮಸಂಖ್ಯೆ ಇದೆ ಕೊನೆಯ ಸ್ಥಾನದಲ್ಲಿ, ಅಂದರೆ ಬಿಳಿ ಸ್ಥಾನದಲ್ಲಿ, ಅದರಿಂದ ಇದು ಎರಡರಿಂದ ಭಾಗ ಆಗುತ್ತೆ. ಈಗ ಮೂರರಿಂದ ಭಾಗ ಆಗುತ್ತೆ ಇಲ್ವ ಅನ್ನೋದು ನೋಡೋಣ. ಒಂದು ಅಧಿಕ ಎರಡು ಮೂರು, ಮೂರು ಅಧಿಕ ಐದು ಎಂಟು, ಎಂಟು ಅಧಿಕ ಎಂಟು ಹದಿನಾರು. ಮೊತ್ತ ಏನು ಬರುತ್ತೆ ನಮಗೆ? ಎಲ್ಲ ಅಂಕೆಗಳನ್ನು ಕೂಡಿಸಿದಾಗ ಹದಿನಾರು. ಹದಿನಾರು ಮೂರರಿಂದ ಭಾಗ ಆಗುವುದಿಲ್ಲ, ಆದ್ದರಿಂದ ಇದು ಆರರಿಂದ ಭಾಗ ಆಗುವುದಿಲ್ಲ. ಆರರಿಂದ ಭಾಗ ಆಗಲಿಕ್ಕೆ ಎರಡು ಮತ್ತು ಮೂರರಿಂದ ಎರಡೂ ಸಂಖ್ಯೆಯಿಂದನೂ ಇದು ಭಾಗ ಆಗಬೇಕು. ನಾಲ್ಕು ಸಾವಿರದ ಮುನ್ ಮುನ್ನೂರ ಮೂವತ್ತೈದು. ಇಲ್ಲಿ ಕೊನೆಯ ಸಂಖ್ಯೆ ಬೆಸ ಸಂಖ್ಯೆ ಇರೋದ್ರಿಂದ ಇದು ಆರರಿಂದ ಭಾಗ ಆಗುವುದಿಲ್ಲ. ಎರಡರಿಂದನೂ ಭಾಗ ಆಗುವುದಿಲ್ಲ, ಆರರಿಂದನೂ ಭಾಗ ಆಗುವುದಿಲ್ಲ. ಮುಂದಿನ ಸಂಖ್ಯೆಯಲ್ಲೂ ನೋಡಿ, ಒಂದರ ಸ್ಥಾನದಲ್ಲಿ ಬೆಸ ಸಂಖ್ಯೆ ಇದೆ, ಆದ್ದರಿಂದ ಇದು ಆರರಿಂದ ಭಾಗ ಆಗುವುದಿಲ್ಲ.
ಇಲ್ಲಿ ಒಂದರ ಸ್ಥಾನದಲ್ಲಿ ಎರಡಿದೆ ಸಮಸಂಖ್ಯೆ, ಇದು ಎರಡರಿಂದ ಭಾಗ ಆಗತ್ತೆ. ಈಗ ನಮಗೆ ನಾವೇನು ಮಾಡಬೇಕು, ಮೂರರಿಂದ ಭಾಗ ಆಗುತ್ತೆ ಇಲ್ವೋ ಅನ್ನೋದನ್ನು ನೋಡಬೇಕು. ಒಂಬತ್ತು ಅಧಿಕ ಸೊನ್ನೆ ಒಂಬತ್ತು, ಒಂಬತ್ತು ಅಧಿಕ ಒಂದು ಹತ್ತು, ಹತ್ತು ಅಧಿಕ ಮೂರು ಹದಿಮೂರು, ಹದಿನೆಂಟು, ಹದಿನೆಂಟು ಅಧಿಕ ಎರಡು ಇಪ್ಪತ್ತು. ಇಪ್ಪತ್ತ್ಮೂರರಿಂದ ಭಾಗ ಆಗುವುದಿಲ್ಲ, ಆದ್ದರಿಂದ ಇದು ಆರರಿಂದನೂ ಭಾಗ ಆಗುವುದಿಲ್ಲ. ನಂತರ ಕೊನೆಯ ಸ್ಥಾನದ ನಂತರದ ಸಂಖ್ಯೆಯಲ್ಲಿ ಇಲ್ಲಿ ನೋಡಿ, ಸಮ್ ಒಂದರ ಸ್ಥಾನದಲ್ಲಿ ಸೊನ್ನೆ ಇದೆ. ಸೊನ್ನೆ ಇದ್ದರೂ ಕೂಡ ಇದು ಎರಡರಿಂದ ಭಾಗ ಆಗುತ್ತೆ. ನಂತರ ಮೂರರಿಂದ ಭಾಗ ಆಗುತ್ತೆ ಇಲ್ವ ನೋಡೋಣ. ನಾಲ್ಕು ಮೂರು ಏಳು, ಏಳು ಅದಕ್ಕೆ ಎಂಟು ಹದಿನೈದು, ಹದಿನೈದು ಅದಕ್ಕೆ ಏಳು ಇಪ್ಪತ್ತೆರಡು, ಇಪ್ಪತ್ತೆರಡು ಅದಕ್ಕೆ ಐದು ಇಪ್ಪತ್ತೇಳು, ಇಪ್ಪತ್ತೇಳು ಅದಕ್ಕೆ ಸೊನ್ನೆ ಇಪ್ಪತ್ತೇಳು, ಇಪ್ಪತ್ತೇಳು ಬರ್ತಾ ಇದೆ. ಇದೆಲ್ಲದರ ಮೊತ್ತ ಇಪ್ಪತ್ತೇಳು ಬರ್ತಾ ಇದೆ. ಇಪ್ಪತ್ತೇಳು ಮೂರರಿಂದ ಭಾಗ ಆಗುವ ಸಂಖ್ಯೆ ಮೂರೊಂಬತ್ತಲೆ ಇಪ್ಪತ್ತೇಳು. ಇದು ಎರಡರಿಂದನೂ ಭಾಗ ಆಗ್ತಾ ಇದೆ, ಮೂರರಿಂದನೂ ಭಾಗ ಆಗ್ತಾ ಇದೆ, ಆರರಿಂದನೂ ಭಾಗ ಆಗ್ತಾ ಇದೆ. ಈ ಸಂಖ್ಯೆಯಲ್ಲಿ ನೋಡಿ, ಕೊನೆಯ ಸಂಖ್ಯೆ ನಾಲ್ಕು, ಅದರಿಂದ ಇದು ಎರಡರಿಂದ ಭಾಗ ಆಗುತ್ತೆ, ಮೂರರಿಂದ ಭಾಗ ಆಗುತ್ತೆ ಇಲ್ವ ಅಂತ ನೋಡೋಣ. ಒಂದು ಅದಕ್ಕೆ ಏಳು ಎಂಟು, ಎಂಟು ಅದಕ್ಕೆ ಒಂಬತ್ತು ಹದಿನೇಳು, ಹದಿನೇಳು ಅದಕ್ಕೆ ಒಂದು ಹದಿನೆಂಟು, ಹದಿನೆಂಟು ಅದಕ್ಕೆ ಎಂಟು ಇಪ್ಪತ್ತಾರು, ಇಪ್ಪತ್ತಾರು ಅದಕ್ಕೆ ನಾಲ್ಕು ಮೂವತ್ತು, ಮೂವತ್ತು ಇದು ಮೂರರಿಂದ ಭಾಗ ಆಗುತ್ತೆ, ಮೂರು ಹತ್ತಲೆ, ಅದರಿಂದ ಇದು ಆರರಿಂದ ಭಾಗ ಆಗುತ್ತೆ. ಇದು ಬೆಸ ಸಂಖ್ಯೆ, ಅದರಿಂದ ಇದು ಆರರಿಂದ ಭಾಗ ಆಗುವುದಿಲ್ಲ. ನಂತರ ಇಲ್ಲಿ ಸೊನ್ನೆ ಇದೆ, ಸಮಸಂಖ್ಯೆ, ಇದು ಎರಡರಿಂದ ಭಾಗ ಆಗತ್ತೆ, ಮೂರರಿಂದ ಭಾಗ ಆಗುತ್ತೆ ಇಲ್ವ ನೋಡೋಣ. ಆರು ಅದಕ್ಕೆ ಮೂರು ಒಂಬತ್ತು, ಒಂಬತ್ತು ಒಂಬತ್ತು ಹದಿನೆಂಟು, ಹದಿನೆಂಟು ಎರಡು ಇಪ್ಪತ್ತು, ಇಪ್ಪತ್ತು ಅದಕ್ಕೆ ಒಂದು ಇಪ್ಪತ್ತೊಂದು, ಇಪ್ಪತ್ತೊಂದು ಇದು ಮೂರರಿಂದ ಭಾಗ ಆಗತ್ತೆ, ಮೂರು ಏಳು ಇಪ್ಪತ್ತೊಂದು, ಆದ್ದರಿಂದ ಇದು ಆರರಿಂದನೂ ಭಾಗ ಆಗತ್ತೆ. ಕೊನೆಯ ಸಂಖ್ಯೆ ಇದು ಸಮಸಂಖ್ಯೆ, ಎರಡರಿಂದ ಭಾಗ ಆಗತ್ತೆ, ಮೂರರಿಂದ ಭಾಗ ಆಗುತ್ತೆ ಇಲ್ವ ಅಂತ ನೋಡೋಣ. ಒಂದು ಅದಕ್ಕೆ ಏಳು ಎಂಟು, ಎಂಟು ಎಂಟು ಹದಿನಾರು, ಹದಿನಾರು ಐದು ಇಪ್ಪತ್ತೊಂದು, ಇಪ್ಪತ್ತೊಂದು ಅದಕ್ಕೆ ಎರಡು ಇಪ್ಪತ್ತ್ಮೂರು, ಇಪ್ಪತ್ತ್ಮೂರು ಇದು ಮೂರರಿಂದ ಭಾಗ ಆಗುವುದಿಲ್ಲ. ಇದು ಎರಡರಿಂದ ಭಾಗ ಆಗುತ್ತೆ, ಆದರೆ ಮೂರರಿಂದ ಭಾಗ ಆಗುವುದಿಲ್ಲ, ಅದರಿಂದ ಆರರಿಂದನೂ ಭಾಗ ಆಗುವುದಿಲ್ಲ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.